ನಮಸ್ಕಾರ ಎಲ್ಲರಿಗೂ ಸಾಯಿಸ್ ಕಿಚನ್ಗೆ ಸ್ವಾಗತ. ಇವತ್ತು ಆರೋಗ್ಯಕರವಾದ ಅಂಟಿನುಂಡೆ ಮಾಡುವುದು ಹೇಗೆ ಅಂತ ನೋಡೋಣ. ಇದನ್ನು ಬಾಣಂತಿಯರಿಗೆ, ಚಿಕ್ಕ ಮಕ್ಕಳಿಗೆ ಅಥವಾ ಎಲ್ಲರೂ ಕೂಡ ತಿನ್ಬೋದು, ಆರೋಗ್ಯಕ್ಕೆ ಒಳ್ಳೆಯದು. ಮೂಳೆ ಸವೆತ ಇದ್ದರೆ ಅಥವಾ ಬೆನ್ನು ನೋವಿದ್ದರೆ ಇದನ್ನು ದಿನ ತಿಂತಾ ಬಂದರೆ ಕಡಿಮೆ ಆಗುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನು ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ಒಂದು ಬೌಲ್ನಷ್ಟು ನಾನು ಅಂಟನ್ನ ತೊಗೊಂಡಿದ್ದೀನಿ. ಇದು ಅಂದಾಜು ಇನ್ನೂರು ಗ್ರಾಮ್ ಇದೆ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಹುರ್ಕೋಬೇಕು. ಇದು ಅರಳುತ್ತೆ, ಅರಳೋ ತನಕನೂ ನಾವು ಹುರ್ಕೋಬೇಕಾಗತ್ತೆ. ಇದು ಅರಳಲಿಲ್ಲ ಅಂತಂದರೆ ನಾವು ತಿನ್ನೋ ಮುಂದೆ ನಮ್ಮ ಹಲ್ಲಿಗೆ ಅಂಟ್ಕೊಳ್ಳುತ್ತೆ. ಹಾಗಾಗಿ ನಾವು ಚೆನ್ನಾಗಿ ಇದನ್ನು ಅರಳಿಸ್ಕೋಬೇಕಾಗತ್ತೆ. ನಾನೀಗ ಎಲ್ಲದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಈ ಅಂಟು ನೋಡಿ ಈ ಥರ ಆಗಿರುತ್ತೆ, ಪುಡಿ ಆಗಬೇಕು. ಈ ಥರ ನಾವು ಮುರಿದ್ರೆ ಪುಡಿ ಆಗಬೇಕು, ಆ ಥರ ಹುರ್ಕೋಬೇಕು. ಈಗ ಮತ್ತೆ ಒಂದು ಸ್ವಲ್ಪ ತುಪ್ಪನ ಹಾಕಿಬಿಟ್ಟು ಒಂದು ಕಾಲು ಕೆ ಜಿಯಷ್ಟು ಸಣ್ಣದಾಗಿ ಹೆಚ್ಚಿಟ್ಟುಕೊಂಡಿರೋಂತಹ ಬಾದಾಮಿನ ಹಾಕಿ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಇದು ಕೂಡ ಅಷ್ಟೇ ಬಣ್ಣ ಬದಲಾಗತ್ತೆ, ಅಲ್ಲಿ ತನಕ ನಾನು ಹುರ್ಕೋಬೇಕು. ಈಗ ಇದಾಗಿದೆ. ಇದನ್ನು ಒಂದು ಬೌಲಿಗೆ ತೆಗೆದಿಟ್ಕೊತಾ ಇದ್ದೀನಿ. ಈಗ ಇದಕ್ಕೇನೆ ನಾನು ಒಂದು ನೂರು ಗ್ರಾಮ್ನಷ್ಟು ಅಥವಾ ಅರ್ಧ ಬೌಲ್ನಷ್ಟು ನಾನು ಗೋಡಂಬಿನ ತುಂಡುಗಳನ್ನ ಮಾಡಿ ಇಟ್ಕೊಂಡಿದ್ದೆ. ಈಗ ಇದು ಕೂಡ ಅಷ್ಟೇ ಬಣ್ಣ ಬದಲಾಗೋ ತನಕ ಹುರ್ಕೊಂಡಿದ್ದೀನಿ. ಇದನ್ನು ಕೂಡ ಅಷ್ಟೇ ತೆಗೆದಿಟ್ಕೋಬೇಕು. ಈಗ ಇದಕ್ಕೆ ಒಂದು ನೂರು ಗ್ರಾಮ್ನಷ್ಟು ನಾನು ದ್ರಾಕ್ಷಿನ ಹಾಕ್ತಾಯಿದ್ದೀನಿ, ಅಥವಾ ಅರ್ಧ ಬೌಲ್ನಷ್ಟು ಅಂತಲೂ ಹೇಳ್ಬೋದು. ಇದು ಕೂಡ ಅಷ್ಟೇ ಅರಳೋ ತನಕನೂ ಇದನ್ನು ಹುರ್ಕೋಬೇಕು. ಈಗ ಇದು ಅರಳಿದೆ, ಹುರ್ಕೊಂಡಿದ್ದು ಆಗಿದೆ, ತೆಗೆದಿಟ್ಕೊಳ್ತಾ ಇದ್ದೀನಿ. ಇದು ಒಂದು ಸ್ವಲ್ಪ ತುಪ್ಪ ಬಣ್ಣ ಬದಲಾಗಿದೆ, ಹಾಗಾಗಿ ನಾನು ಅದನ್ನು ತೆಗೆದು ಬೇರೆ ತುಪ್ಪನ ಹಾಕ್ಕೊಳ್ತೀನಿ. ಅದರಿಗಿಂತ ಮುಂಚೆ ನಾನು ಒಂದು ಕಾಲು ಬಟ್ಲಿನಷ್ಟು ಗಸಗಸೆನ ಹಾಕ್ತಾಯಿದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಹುರ್ಕೋಬೇಕು. ಇವೆಲ್ಲ ಸಾಮಗ್ರಿಗಳನ್ನು ನಾವು ಮೀಡಿಯಮ್ ಊರಿನಲ್ಲೇ ಹುರ್ಕೋಬೇಕಾಗತ್ತೆ, ಅಥವಾ ಸಣ್ಣ ಊರಿನಲ್ಲೂ ಹುರ್ಕೋಬೋದು. ನಾನು ಈಗ ಇದನ್ನು ಕೇರ್ ಬೀಜ ಅಂತ ಹೇಳ್ತೀವಿ, ಇದು ತುಂಬ ಒಳ್ಳೆಯದು. ಇದು ಕೂಡ ಅಷ್ಟೇ ಸೊಂಟ ನೋವಿಗೆ ಅಥವಾ ಹೊಟ್ಟೆಯಲ್ಲಿ ಹುಣ್ಣಾಗಿದ್ರೂ ಕೂಡ ಇದು ಸರಿ ಹೋಗುತ್ತೆ. ಆದರೆ ಇದನ್ನು ನಾವು ಹುರಿದು ಬಿಟ್ಟೇ ತಿನ್ನಬೇಕು, ತುಪ್ಪದಲ್ಲಿ ಹುರಿದು. ಇಲ್ಲ ಅಂತಂದರೆ ಕೆಲವೊಬ್ಬರಿಗೆ ಅಲರ್ಜಿ ಆಗುತ್ತೆ. ಅದನ್ನು ನಾನು ಒಂದು ಮುಕ್ಕಾಲು ಬೌಲ್ ತೊಗೊಂಡಿದ್ದೆ. ಈಗ ಉತ್ತತ್ತಿನ ಬಿಳಿ ಉತ್ತತ್ತಿ ಆದರೂ ತೊಗೋಬೋದು ಅಥವಾ ಕೆಂಪು ಉತ್ತತ್ತಿ ಆದರೂ ತೊಗೋಬೋದು. ಇದು ಕೂಡ ಅಷ್ಟೇ ಒಂದು ಕಾಲು ಕೆ ಜಿ ಅಷ್ಟಿದೆ. ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಇದಾದ ನಂತರ ನಾನು ಒಂದು ಗಿಟುಗು, ಅಂದರೆ ದೊಡ್ಡ ಗಿಟುಗನ್ನ ನಾನು ತೊಗೊಂಡಿದ್ದೀನಿ. ಎರಡು ಹೋಳು ಕೊಬ್ಬರಿ ಬಟ್ಲನ್ನ ತೊಗೊಂಡು ನಾನು ಇದನ್ನು ಸಣ್ಣ ತುರಿ ಮಾಡಿಟ್ಕೊಂಡಿದ್ದೆ. ಇದು ಎರಡೂವರೆ ಬಟ್ಲು ಅಳತೆ ಬರುತ್ತೆ. ಇದು ಕೂಡ ಅಷ್ಟೇ ಬಣ್ಣ ಬದಲಾಗೋ ತನಕ ನಾನು ಹುರ್ಕೋಬೇಕು. ಇದೆಲ್ಲ ಮಿಶ್ರಣನನ್ನು ಮಿಕ್ಸ್ ಮಾಡ್ಕೋಬೇಕು. ಅದ್ರಗಿಂತ ಮುಂಚೆ ನಾನು ಉತ್ತತ್ತಿನ ಹೋಳುಗಳನ್ನಾಗಿ ಮಾಡಿಟ್ಕೊಂಡಿದ್ದೆ. ಒಂದು ಸಲ ಮಿಕ್ಸಿಗೆ ಹಾಕಿಬಿಟ್ಟು ತರಿತರಿಯಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂಟುನ ನಾವು ಕೈನಲ್ಲೇ ಪುಡಿ ಮಾಡ್ಕೋಬೋದು. ಪುಡಿ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಈಗ ಪಾಕ ತೆಕ್ಕೊಳ್ಳೋಣ. ಬೆಲ್ಲಕ್ಕೆ ಸಿಹಿ ಬೇಕು, ಹಾಗಾಗಿ ಒಂದು ನಾಲ್ಕು ಅಚ್ಚನ್ನ ನಾನು ತೊಗೊಂಡಿದ್ದೀನಿ. ನೀವು ಕಡಿಮೆ ಕೂಡ ಉಪಯೋಗಿಸ್ಕೋಬೋದು. ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಬೆಲ್ಲನ ಕರಗಿಸ್ಕೊಳ್ತಾ ಇದ್ದೀನಿ. ಈ ಅಂಟ್ನುಂಡಿಗೆ ಕೆಲವೊಬ್ಬರು ಆಳ್ವಿ ಕೂಡ ಹಾಕ್ತಾರೆ. ಆಳ್ವಿ ಬೀಜನ ನಾನಿಲ್ಲಿ ಹಾಕಿಲ್ಲ ಅಷ್ಟೇ, ಅದನ್ನು ಕೂಡ ಹಾಕ್ಕೋಬೋದು. ಅದು ಕೂಡ ಆರೋಗ್ಯಕ್ಕೆ ಒಳ್ಳೆಯದು, ಸೊಂಟ ನೋವಿಗೆ ತುಂಬ ಒಳ್ಳೆಯದು. ಅದು ಕೂಡ ಹಿಂಗೆ ಹುರಿದ್ಬಿಟ್ಟು ಹಾಕ್ಕೋಬೋದು. ಈಗ ನೋಡಿ, ಇದು ಬೆಲ್ಲ ಕರಗ್ತಾ ಬರ್ತಾ ಇದೆ. ಇದು ನಾವು ಬೆಲ್ಲನ ಒಂದೆಳೆ ಪಾಕ ಮಾಡ್ಕೋಬೇಕಾಗತ್ತೆ. ತುಂಬ ಏರು ಪಾಕನೂ ಮಾಡ್ಕೋಬಾರ್ದು. ಏರು ಪಾಕ ಮಾಡಿದರೆ ಉಂಡೆ ಕಟ್ಟಲಿಕ್ಕಾಗಲ್ಲ. ಹಾಗಾಗಿ ಒಂದೆಳೆ ಪಾಕ ಆದರೆ ಸಾಕು ನಮಗೆ. ಈಗ ನೋಡಿ ತೋರಿಸ್ತೀನಿ. ಒಂದು ಸ್ಟ್ರಿಂಗ್ ಥರ ಬರಬೇಕು, ಒಂದು ಎಳೆ ಬರಬೇಕು, ಅಲ್ಲಿ ತನಕನೂ ನಾವು ಮಾಡಬೇಕು. ಆಮೇಲೆ ಆಫ್ ಮಾಡಿಕೊಂಡಿದ್ದೀನಿ ನಾನೀಗ. ಈಗ ಚೆನ್ನಾಗಿ ಇದನ್ನು ಇನ್ನೊಂದು ಸಲ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಮಿಕ್ಸ್ ಆದ ನಂತರ ನಾನು ಸ್ವಲ್ಪ ಸ್ವಲ್ಪನೇ ಬೆಲ್ಲನ ಹಾಕ್ಕೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತೀನಿ. ನೀವು ಒಂದು ಸ್ವಲ್ಪ ಸ್ವಲ್ಪ ಕಲಿಸ್ಕೊಂಡು ಉಂಡೆ ಕೂಡ ಮಾಡ್ಬೋದು. ಯಾಕಂದರೆ ಇದು ಬಿಸಿ ಇದ್ದಾಗ ಮಾತ್ರ ನಾವು ಕಟ್ಟಲಿಕ್ಕಾಗತ್ತೆ. ಹಾಗಾಗಿ ಬಿಸಿ ಇದ್ದಾಗಲೇ ಆದಷ್ಟು ಕಟ್ಟಿ. ಬೆಲ್ಲದ ಪಾಕ ಹಾಕಿದ ಮೇಲೆ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇಲ್ಲ ಅಂತಂದರೆ ಒಂದು ಕಡೆಗೆ ಸಿಹಿ ಜಾಸ್ತಿ ಇರುತ್ತೆ, ಒಂದು ಕಡೆಗೆ ಸಿಹಿ ಕಡಿಮೆ ಇರುತ್ತೆ. ಹಾಗಾಗಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಈಗ ಸಪೋಸ್ ನಾವು ಕಟ್ಟೋ ಮುಂದೆ, ಉಂಡೆ ಕಟ್ಟೋ ಮುಂದೆ ತಣ್ಣಗಾಯಿತು ಅಂತ ಅಂದರೆ ನಾವು ಇನ್ನೊಂದು ಸ್ವಲ್ಪ ಬಾಣಲಿ ಒಳಗೆ ಇಟ್ಬಿಟ್ಟು ನಾವು ಬೆಚ್ಚಗೆ ಮಾಡಿಕೊಂಡು ಉಂಡೆ ಕಟ್ಬೋದು. ಇಲ್ಲ ಹಾಗೂ ಆಗಲಿಲ್ಲ, ಉಂಡೆ ಕಟ್ಟಲಿಕ್ಕೆ ಬರ್ತಾ ಇಲ್ಲ ಅಂತ ಅಂದರೆ ನಾವು ಒಂದು ಸ್ವಲ್ಪ ಇದನ್ನು ಒಂದು ರೌಂಡು ಮಿಕ್ಸಿ ಮಾಡ್ಕೋಬೋದು. ಮಿಕ್ಸಿ ಮಾಡಾದಮೇಲೆ ನಾವು ಉಂಡೆ ಕಟ್ಟಲಿಕ್ಕೆ ಇದು ಬರುತ್ತೆ. ಆದರೆ ಆದಷ್ಟು ಬೇಗ ಬಿಸಿನಲ್ಲೇ ಕಟ್ಟಿದರೆ ಚೆನ್ನಾಗಿರುತ್ತೆ. ಪುಡಿ ಮಾಡ್ಕೊಳ್ಳೋದಕ್ಕಿಂತ ಕೆಲವೊಬ್ಬರು ಅಂಟಿನುಂಡೆ ಪುಡಿ ಮಾಡಿ ಉಂಡೆ ಕಟ್ತಾರೆ. ಬಟ್ ಇದು ಬಾಯಿ ಬಾಯಿಗೆ ಎಲ್ಲ ಬಾದಾಮಿ ಆಗಿರ್ಬೋದು ಅಥವಾ ಗೋಡಂಬಿ ಆಗಿರ್ಬೋದು, ಎಲ್ಲ ಡ್ರೈ ಫ್ರೂಟ್ಸ್ಗಳು ಸಿಗೋದ್ರಿಂದ ಒಂಥರ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಹೀಗೆ ಕಟ್ತಾಯಿದ್ದೀನಿ. ಆದರೆ ಬಿಸಿನಲ್ಲೇ ಇದನ್ನು ಕಟ್ಟಬೇಕು. ಸಪೋಸ್ ತುಂಬ ಬಿಸಿ ಆಗ್ತಾಯಿದೆ, ಕೈಗೆ ಕಟ್ಟಲಿಕ್ಕೆ ಆಗ್ತಾಯಿಲ್ಲ ಅಂತ ಅಂದರೆ ನಾವು ಒಂದು ಪ್ಲಾಸ್ಟಿಕ್ ಕವರ್ನ ಎರಡೂ ಕೈಗೆ ಹಾಕ್ಕೊಂಡ್ಬಿಟ್ಟು ಅದನ್ನು ಉಂಡೆ ಆಕಾರದಲ್ಲೇ ಮಾಡಿಕೊಂಡು ಆಮೇಲೆ ಅದಕ್ಕೆ ಶೇಪ್ ಕೊಡ್ಬೋದು. ಅದಕ್ಕೆ ಹಾಗೆ ಎಲ್ಲ ಉಂಡೆಗಳನ್ನು ನಾನು ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೋಡಿ, ಈ ಥರ ಉಂಡೆ ನಿಮಗೆ ಯಾವ ಸೈಜು ಬೇಕೋ ಆ ಸೈಜು ಉಂಡೆನ ಕಟ್ಕೋಬೋದು. ಇದನ್ನು ಬಾಣಂತಿಯರಿಗೆ, ಮೆಚೂರಾದ ಹೆಣ್ಮಕ್ಳಿಗೆ ಅಥವಾ ಚಿಕ್ಕ ಮಕ್ಕಳಿಗೆ, ಇಲ್ಲ ದೊಡ್ಡವರು ಕೂಡ ಇದನ್ನು ದಿನ ಒಂದೊಂದು ಉಂಡೆ ತಿನ್ಕೊತ ಬಂದರೆ ಮೈಗೆ ಶಕ್ತಿ ಬರುತ್ತೆ, ಆರೋಗ್ಯ ಇರುತ್ತೆ. ಹಾಗಾಗಿ ಬೇರೆ ಸಿಹಿಗಳು ತಿನ್ನೋದಕ್ಕಿಂತ ಈ ಸಿಹಿನ ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು. ಇದನ್ನು ಒಂದು ಸಲ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಅಳತೆ ನೀವು ಚಿಕ್ಕ ಲೋಟದಲ್ಲೇ ತೊಗೊಂಡು ಮಾಡ್ಬೋದು. ಈಗ ಅಂಟಿನುಂಡೆ ರೆಡಿಯಾಗಿದೆ. ಇದನ್ನು ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು. ನೋಡಿ, ಸುಲಭವಾಗಿ ಮುರಿಬೋದು. ಏರ್ ಪಾಕ ಮಾಡಿಕೊಂಡ್ರೆ ಅದು ಗಟ್ಟಿಯಾಗಿಬಿಡುತ್ತೆ. ಧನ್ಯವಾದಗಳು.